ಸದನ ಕಲಾಪ ಮುಗಿದ ಕೂಡಲೇ ಕ್ಷೇತ್ರಕ್ಕೆ ಆಗಮಿಸಿದ ವಿರಾಜಪೇಟೆ ಶಾಸಕ ಎ ಎಸ್ ಪೊನ್ನಣ್ಣ ಶನಿವಾರ ಮುಂಜಾನೆಯಿಂದಲೇ ಜಿಲ್ಲಾಡಳಿತದೊಂದಿಗೆ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಲ್ಲಿ ವೀಕ್ಷಣೆ ನಡೆಸಿ ಸ್ಥಳೀಯರ ಬವಣೆಗಳನ್ನು ಆಲಿಸಿದ್ರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಸೇರಿದಂತೆ ಎಲ್ಲ ಅಧಿಕಾರಿಗಳೊಂದಿಗೆ ತೀವ್ರ ಹಾನಿಗೊಳಗಾದ ವಿರಾಜಪೇಟೆ, ಗೋಣಿಕೊಪ್ಪ, ಪೊನ್ನಂಪೇಟೆ, ಬಾಳೆಲೆ, ಬಲ್ಯಮಂಡೂರು, ಸಿದ್ದಾಪುರ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮಿಂಚಿನ ಸಂಚಾರವನ್ನು ನಡೆಸಿ ಮುಂಜಾಗ್ರತೆ ಮತ್ತು ಪರಿಹಾರ ಕಾರ್ಯಕ್ಕೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿದರು. ಸಂಬಂಧಪಟ್ಟ ಕಂದಾಯ, ಕೃಷಿ, ಪಂಚಾಯತ್ ರಾಜ್, ಪೊಲೀಸ್, ಚೆಸ್ಕಾಂ, ಆರೋಗ್ಯ ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೇಂದ್ರ ಸ್ಥಾನವನ್ನು ಬಿಟ್ಟು ತೆರಳಬಾರದೆಂದು ಕಟ್ಟೆಚ್ಚರಿಕೆಯನ್ನ ನೀಡಿದರು.
ನೀವು ರೈಟಿಂಗ್ ಅಲ್ಲಿ
ಪ್ರಾಬ್ಲಮ್ ಸಾಲ್ವ್ ನೋಡಿ ನೋಡಿ ಇದು ಮಾಡಿದ್ರೆ ಅಂದ್ರೆ ಮತ್ತೆ ಇನ್ನೊಂದು ಕಡೆಯಿಂದ ಇನ್ನೊಂದು ಇನ್ನೊಂದು ಕಡೆಯಿಂದ ಆಗಬಾರ್ದು ಅಂತ ಗೊತ್ತಾಯ್ತಾ?
ಎಸ್ಟಿಮೇಟ್ ಇಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಕೊಟ್ಟಿ ಆದ್ಮೇಲೆ ಹೌದು ಸರ್, ಮತ್ತೆ ಹಾ ಹಾ ಮತ್ತೆ ಅದು ಗ್ಯಾರಂಟಿ ತಗೋಬೇಕು.
ಪ್ರಾಬ್ಲಮ್ ಬರೋದು
ಅವೆಲ್ಲ ಪ್ರೋಸ್ ಆ್ಯಂಡ್ ಕಾನ್ಸ್ ನೋಡ್ಬೇಕು ನೀವು.
ಎಸ್
ಮತ್ತು ಬೇರೆ ಕಡೆ ಡೈವರ್ಟ್ ಆಗಿ.
ಏನಿದೆ ಪ್ರಪೋಸಲ್ ಏನಿದೆ?
ಸರ್, ನಮ್ಮಲ್ಲಿ ಸರ್ ಫಸ್ಟ್ ಸರ್ ಇಲ್ಲಿಂದ ಸರ್ ಆ ಕಾರ್ ತನಕ ಫೈವ್ ಫೀಟ್ ಅಷ್ಟು ನಾವು ಎಂಬಾಂಕ್ಮೆಂಟ್ ರೈಸ್ ಮಾಡ್ಕೋಬೇಕು ಸರ್. ಮುಂದೆ ಸರ್ ಒಂದು ಮಚ್ಚಿಂದ ಕೆಳಗಡೆ ಹದಿನೈದು ಅಡಿ ಅಷ್ಟು ನೀರು ನಿಲ್ಲುತ್ತೆ ಸರ್. ಸರ್ ಎರಡು ಕಡೆ ರಿಟೈನಿಂಗ್ ವಾಲ್ ಮಾಡಿ ಎನ್ ಪಿ ತ್ರೀ ನಾ.
ಎಲ್ಲಿದ್ದಾರೆ? ಆರೈ ಆರೈ.
ಅಲ್ಲಿ ಅಲ್ಲಿ ಹೋಗೋಣ ನಡ್ರಿ. ನೀರಿನಲ್ಲಿ ಬೇಡ.